ಉತ್ತರ ಸಿಗ್ಲಿಲ್ಲ.
ನಾವು ಸುಮ್ಮನೆ ಇದ್ದೀವಿ,
ಇವರು ಅವತ್ತಿಂದಾನೇ ಆಗಿದ್ದಾರೆ.
ನೀವು ನನ್ನ ಪ್ರಶ್ನೆ ಉತ್ತರ ಕೊಡ್ಲಿಲ್ಲ, ನೀವು
ನಾವು
ಇವ್ರು ಯಾವತ್ತೂ
ನನ್ನ ಪ್ರಶ್ನೆಗೆ ಉತ್ತರ ಕೊಡ್ಲಿಲ್ಲ.
ಯಾವ ಮಸೀದಿ ನೋಡಿದ್ರೆ ಅಲ್ಲಿ ದೇವ್ರ ಹುಡುಕೋದು, ಮನ್ಸಲ್ಲಿ
ಸಾಕ್ಷಾತ್ಕಾರ ಮಾಡ್ಕೊಳ್ಳಿಲ್ಲ. ಒಂದು ಗಾಡಿ ಹಿಡ್ಕೊಂಡ್ಬಿಟ್ಟು ಕೋರ್ಟಿಗೆ ಹೋಗ್ತಾರೆ ಇವರು.
ಇಲ್ಲ, ಒಂದ್ ನಿಮಿಷ ಇರಿ, ನನ್ ನನ್ ಕ್ಲಾರಿಟಿ ಸಿಗ್ಲಿಲ್ಲ,
ದೇವ್ರು ಇಲ್ಲಿದ್ದಾರೆ.
ಯಾವ್ದಾದ್ರು ಒಂದು ಪುರಾವೆ ಇರುವಂತದ್ದು ಯಾವ್ದಿದೆ ನಿಮ್ದು?
ಯಾವ್ದು ಮಸೀದಲ್ಲಿ ಯಾಕೆ ಹುಡುಕ್ತೀರಾ?
ನಂಗ್ ನಂಗೆ ಕ್ಲಾರಿಟಿ
ಮಸೀದಿನಲ್ಲಿ
ಪರ್ದೆ ಇಟ್ಕೊಂಡು ನೀವು ಸುಪ್ರೀಂ ಕೋರ್ಟಿಗೆ
ಸಿಗ್ಲಿಲ್ಲ.
ಹುಡುಕ್ಬೇಕಂದ್ರೆ
ಹೋಗ್ತೀರಾ?
ಒಂದ್ ನಿಮಿಷ ಇರಿ.
ಅಲ್ಲಾನು ಬಂದು ಹುಡುಕಿ, ನೀವು
ಪರ್ದೆ ಮೇಲೆ ನಿಮ್ಗೇನೋ
ಸಾದಿಕ್
ಅಲ್ಲಾನು
ಆರ್ಡರ್ ಕೊಡುತ್ತಾ?
ಪಾಷ್ ಅವರೇ,
ಹುಡುಕಿ, ನಮಾಜ್
ಎಲ್ಲಿ
ಸಾದಿಕ್ ಪಾಷ್ ಅವರೇ,
ಮಾಡಿ ಬಂದು ಮಸೀದ್ನಲ್ಲಿ.
ಹುಡುಕಿದೀವಿ, ಹುಡುಕಿದೀವಲ್ಲ,
ಈಗ
ದೇವ್ರು ದೇವ್ರು ಅಂತ ಇಲ್ಲ, ದೇವ್ರು
ಇದೇ ರೀತಿ ಹುಡುಕ್ತೀವಿ,
ಒಂದ್ ನಿಮಿಷ ಒಂದ್ ನಿಮಿಷ
ಎಲ್ಲ ದೇವ್ರು ಒಂದೇ.
ಹುಡುಕೇ ಹುಡುಕ್ತೀವಿ.
ಒಂದ್ ನಿಮಿಷ ಸಾದಿಕ್ ಪಾಷ್ ಅವರೇ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲಿಲ್ಲ.
ಕೊಟ್ಬಿಟ್ಟೆ ನಾನು.
ಇಲ್ಲ ಇಲ್ಲ, ನಿಮ್ ಪ್ರಶ್ನೆ ನಾನು ಉತ್ತರ ಕೊಟ್ಟೆ, ನನ್ನ ಪ್ರಶ್ನೆಗೆ ನೀವು ಉತ್ತರ ಕೊಡ್ಲಿಲ್ಲ. ಆಯ್ತಾ? ನಾನು ಕೇಳ್ತಾ ಇರೋದು, ಈಗ ಆಯ್ತು, ಅಲ್ಲಿ ದೇವ್ರ ಮೂರ್ತಿ ಇದೆ, ಹಿಂದೂಗಳು ನಮ್ಗೆ ಬೇಕಂತಿದ್ದಾರೆ, ಆಯ್ತು, ಸೌಹಾರ್ದತೆಯಿಂದ ಬಾಳ್ಬೇಕು ಅಂತಂದ್ರೆ ಹೌದಪ್ಪ, ಕುರುಹು ಸಿಕ್ತು, ನೀವು ಆಯ್ತು ಪೂಜೆ ಮಾಡ್ಕೊಳ್ಳಿ, ಅಲ್ಲೇ ಪಕ್ಕದಲ್ಲಿ ಅಥವಾ ಇನ್ನೊಂದು ಜಾಗದಲ್ಲಿ ಮಸೀದಿಯನ್ನ ಕಟ್ಕೊಂಡು ಪೂಜೆ ಮಾಡೋದಕ್ಕೆ ಅಭ್ಯಂತರ, ಅಂದ್ರೆ ಪ್ರಾರ್ಥನೆ ಮಾಡೋದಕ್ಕೆ ಅಭ್ಯಂತರ ಇಲ್ಲಲ್ಲ, ಎಲ್ಲಾದರೂ ಅಲ್ಲೇನೆ ಇದೇ ಬೇಕು ಅಂತ ಇದೆಯಾ, ಅಥವಾ ಶಿವಲಿಂಗ ಇರುವಂತಹ ಇದೇ ಜಾಗದಲ್ಲೇ ನಾವು ಪ್ರಾರ್ಥನೆ ಮಾಡಬೇಕು ಅಂತ ನಿಮ್ಮ ಹಠನ?
ಯಾವ ಜಾಗನಲ್ಲಿ? ಹಾ, ಎಲ್ಲ ಆ ಥರ ನೋಡಿದ್ರೆ ಆ ಥರ ನೋಡಿದ್ರೆ ಆ ಥರ ನೋಡಿದ್ರೆ ನೋಡಿ, ಆ ಥರ ನೋಡಿದ್ರೆ ಎಷ್ಟು
ಹ್ಮ್ ಈಗ ಅಯೋಧ್ಯೆಯಲ್ಲಿ ಆದಂಥ ಸಂದರ್ಭದಲ್ಲಿ ಎಕ್ಸ್ಟ್ರಾ ಕೊಟ್ರು, ಜಾಗ ಕೊಟ್ರು ಅಲ್ವಾ?
ನಾವು ತ ನಮಗೆ ಇದೇ ಇಲ್ಲ, ಬೇಡ, ಅದು ಜಾಗನೇ ಬೇಡ.
ಹಾ ಹಾ
ಅದು ಒಂದು ಮಸೀದಿ
ಬಿಟ್ಟಿಲ್ಲ ನೀವು, ಬೇಡ ಅಂದ್ರೆ
ಅಲ್ಲ, ನಾನು
ಅಂದ್ರೆ
ರಿಜಿಸ್ಟರ್ ಆಗಿದೆ,
ಕೇಳ್ತಾ ಇರೋದು, ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ.
ನಾನು ಒಂದು ಮಾತು ಹೇಳ್ತೀನಿ, ಒಂದು ಒಂದು ಮಾತು
ರಿಜಿಸ್ಟರ್ ಆಗಿದೆ, ಬೇಡ
ನನ್ ನನ್ನ
ನಾನು ಹೇಳ್ತೀನಿ.
ಅಂದ್ರೆ
ಅದೇ ನಾನು ನಾನು ಈಗ ಅಯೋಧ್ಯೆ ಮಾತು,
ಪ್ರಶ್ನೆ ನನ್ನ ಪ್ರಶ್ನೆ ಅರ್ಥ ಆಯ್ತು ಅನ್ಕೋತೀನಿ ನಿಮಗೆ.
ಜಾಗ ರಿಜಿಸ್ಟರ್
ಅಲ್ಲ ಅಲ್ಲ
ನೀವು ಬಾಬರಿ ಮಸೀದಿ
ಮಾಡ್ಕೊಂಡಿದ್ರೆ ಬಿಟ್ಟಿದ್ದೀರ ಅಂದ್ರೆ
ಅಲ್ಲ, ಕೇಳಿ ಇಲ್ಲಿ, ನಿಮಗೆ ಈ ಶಿವಲಿಂಗ ಇರುವಂತಹ ಜಾಗದಲ್ಲೇ ನಾವು ಪ್ರಾರ್ಥನೆ
ಅದು
ಸರ್
ಮಾಡಬೇಕು, ಸ್ವರ್ಣ ಸ್ವರ್ಣಗೌರಿ ಇರುವಂತಹ ಜಾಗದಲ್ಲೇ ನಾವು ಆಯ್ತು, ಅದು ಆಯ್ತು, ಕಾರಂಜಿ ಓಕೆ, ನೀವ್ ಹೇಳೋ ನೀವ್ ಹೇಳೋ ಪ್ರಕಾರ ಕಾರಂಜಿ, ಅಲ್ಲಿಗೆ ಬರೋಣ, ಆಯ್ತು, ಅಲ್ಲಿಗೆ ಬರ್ತೀನಿ ನಾನು.
ಕಾರಂಜಿ, ನಾವು ಶಿವಲಿಂಗ ಅಂತ ಹೇಳಲ್ಲ, ನಾವು ಕಾರಂಜಿ, ಅದು ಕಾರಂಜಿ ಶಿವಲಿಂಗ ಅಲ್ಲ, ಅದು ಕಾರಂಜಿ ಇದೆ. ಇಲ್ಲ, ನೀವು ಬಾಬರಿ ಮಸೀದಿಗೆ ನಾನು ಹೇಳ್ತೀನಿ.
ಅದು ಕಾರಂಜಿ ನಿಮ್ಮ ಪ್ರಕಾರ.
ಇನ್ನು ನೋಡಿ ನೋಡಿ ಇಲ್ಲಿ ಇಲ್ಲಿ ಒಂದು ಮಾತು, ಬಾಬರಿ ಮಸೀದಿ ಮಾತು ನೀವು ಕೇಳಿದ್ರಲ್ಲ, ಅದು ನಾನು
ಸ್ವರ್ಣಗೌರಿ ಅದನ್ನೇನಂತೀರಿ? ಓಕೆ, ಆಂಜನೇಯನ ಏನಂತೀರಿ? ನಂದಿನ ಏನಂತೀರಿ? ಗಣೇಶನ ಏನಂತೀರಿ?
ಅದು ಆಮೇಲೆ ಹೇಳ್ತೀನಿ. ನಾನು ಫಸ್ಟ್ ಬಾಬರಿ ಮಸೀದು ಮಸೀದಿಗೆ ಜಾಗ
ಹಾ, ಅಂದ್ರೆ ನಿಮ್ಗೆ ಅಲ್ಲೇ ಪ್ರಾರ್ಥನೆ ಮಾಡ್ಬೇಕು ನಾವು ಅನ್ನುವಂತ ಹಠನೋ?
ಇವ್ರಿಗೆ ಎಲ್ಲಿ
ಕೊಟ್ರಂತ ಹೇಳಿ
ಹಾ,
ಅಂದ್ರೆ ಎಲ್ಲಿ ಲೂಟಿ ಮಾಡೋದಕ್ಕೆ ಜಾಗ ಇರ್ತದೆ, ಎಲ್ಲಿ ನಮ್ಮ ಹಿಂದೂ ಸಾಮ್ರಾಜ್ಯದ ಚಿನ್ನ ಒಡವೆಗಳು ದುಡ್ಡು ಇರ್ತದೆ,
ಹ್ಮ್,
ಹರೀಶ್ ಸರ್, ನಾ ಮಾತಾಡ್ತೀನಿ.
ಎಸ್, ಬಂದೆ,
ಅಲ್ಲೇ ಬೇಕು ಇವರಿಗೆ.
ಇಲ್ಲ ನೋಡಿ, ನನ್ಗೆ ನೀವು ಪ್ರಶ್ನೆ ಕೇಳ್ಬಿಟ್ಟು ನೀವು ಅಲ್ಲಿ ಹೋದ್ರೆ ಹೆಂಗೆ?
ಬರ್ತೀನಿ ಬರ್ತೀನಿ. ಅಲ್ಲ ಇಲ್ಲ ಇಲ್ಲ, ನೀವ್ ಹೇಳಿ ನೀವ್ ಹೇಳಿ, ನಾನು ಅವ್ರಿಗೆ
ನಾನು ಹೇಳ್ಬೇಕಲ್ಲ, ನಾನು ಹೇಳ್ಬೇಕಲ್ಲ,
ನೀವು ಉತ್ತರ
ನಿಮಗೆ ಉತ್ತರ ಕೊಡ್, ನೀವೇ
ನಾನು
ನೀವು ಉತ್ತರ ಹೇಳಿ,
ಉತ್ತರ ಕೊಡ್ಬೇಕು.
ನಾನು ಏನ್ ಹೇಳಿದ್ರು ನಾನು ಉತ್ತರ
ಒಂದ್
ನೀವು ಉತ್ತರ ಹೇಳಲ್ಲ
ಕೊಡ್ಬೇಕಲ್ಲ.
ನಿಮಿಷ, ಇಲ್ಲ ಇಲ್ಲ, ಸಾದಿಕ್ ಪಾಷ್
ಉತ್ತರ ಕೊಡಕ್ ಕೊಡ್ತಾ ಇಲ್ಲ ನೀವು.
ಏನು ಉತ್ತರ ಹೇಳಲ್ಲ?
ಸಾದಿಕ್ ಪಾಷ್ ಅವರೇ ಉತ್ತರ ಕೊಡ್ಬೇಕು.
ನಾವು ಹೇಳ್ತೀವಿ
ಮಾತಾಡಿ, ಒಂದೇ ಕಡೆ ಮಾತಾಡಿ, ನೀವು
ನೋ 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 ನೋ,
ಬಾಡಿ ಒಂದು ಮ್ಯೂಸಿಯಂ ಅಂತೀವಿ,
ಮಾತಾಡಿ, ಅವ್ರಿಗೆ ಮಾತಾಡಿ, ನೀವು
ಸುಂದರೇಶ್ ಅವರೇ ಸುಂದರೇಶ್ ಅವರೇ,
ನೀವು ನಮಾಜ್ ಮಾಡುವ ಬಾಡಿ ಮ್ಯೂಸಿಯಂ ಅಂತೀವಿ.
ಮಾತಾಡಿ, ಅವ್ರಿಗೆ ಅವ್ರಿಗೆ ಮಾತಾಡಿ.
ಯದುಕುಮಾರ್ ಅವರೇ, ಒಂದ್ ನಿಮಿಷ, ಸೈಲೆಂಟ್ ಸೈಲೆಂಟ್, ಅವರೇ ಉತ್ತರ ಕೊಡ್ಬೇಕು, ಅವ್ರು ಉತ್ತರ ಕೊಡ್ತಾರೆ, ಹೇಳಿ.
ನೋಡಿ, ಬಾಬರಿ ಮಸೀದು ಜಾಗ ಕೊಟ್ಬಿಟ್ಟು ಅಂತ ಹೇಳ್ತ ಹೇಳಿದ್ರಲ್ಲ,
ಹ್ಮ್
ಸರ್, ನೀವು ಕೊಟ್ಟಿಲ್ಲ ಸರ್, ಕೋರ್ಟ್
ಆ ಥರ
ಯದುಕುಮಾರ್ ಅವರೇ ಒಂದ್ ನಿಮಿಷ ಇರಿ,
ಮಾತಿಗೆ
ಕೊಟ್ಟಿಲ್ಲ
ಸಂವಿಧಾನದ ಮೇಲೆ ಗೌರವ,
ಯದುಕುಮಾರ್ ಅವರು ಒಂದ್ ನಿಮಿಷ ಇರಿ, ಅವರೇ ಉತ್ತರ
ಸ್ವಲ್ಪ ಕೇಳ್ರಿ ನೀವು.
ಸಂವಿಧಾನದ ಮೇಲೆ ಗೌರವ
ಕೊಡ್ಬೇಕು. ನಾನು
ನನಗೆ ಏನ್
ಇದ್ರೆ
ನೋ, ಒಂದ್ ನಿಮಿಷ, ಅವ್ರು
ಮಾ
ಕಾನೂನಿಂದ ತಗೊಂಡಿದ್ದಾರೆ ಅಂತ ಹೇಳಿ,
ಮಾತಾಡಕ್ ಬಿಡಿ, ಆಮೇಲೆ ನೀವು ಉತ್ತರ ಕೊಡಿ.
ಈ
ಕೊಟ್ಟಿದ್ದೀವಿ ಅಂತ ಹೇಳ್ಬೇಡಿ.
ಅವ್ರ ಅವ್ರಿಗೆ ಮಾತಾಡಕ್ ಬಿಡಿ, ಆಮೇಲೆ ನೀವು ಉತ್ತರ ಕೊಡಿ. ಓಕೆ.
ನಾವು ನಿಮ್ಗೆ ಉತ್ತರ ಕೊಡ್ಬೇಕು.
ನೀ ನೀವು ಹೇಳಿದ್ರಲ್ಲ ಮಸೀದಿಗೆ ಜಾಗ ಕೊಟ್ಟಿದ್ದೀವಿ ಅಂತ ಹೇಳಿದ್ರಲ್ಲ, ಆ ಜಾಗನ ನಾನು ನಂಬಲ್ಲ. ನಾವು ನಮಗೆ ಒಂದ್ಸಾಲಿ ಮಸೀದಿ ಆಗ್ಬಿಟ್ರೆ ಪ್ರಪಂಚ ಎಲ್ಲ ಹಾಳಾದೂರನು.
ಹ್ಮ್
ಈಗ ನೋಡಿ ಎಂಡಿಂಗು ಎಲ್ಲ
ಸೌದಿ ಅರೇಬಿಯಾ
ಇರಿ ಇರಿ, ನೋ ನೋ ನೋ, ಒಂದ್ ನಿಮಿಷ
ಎಲ್ಲ ಕೇಳ್ಕೊಳ್ರಿ ಸ್ವಾಮಿ,
ಸೌದಿ ಅರೇಬಿಯಾ ಸೌದಿ
ಒಂದ್ ನಿಮಿಷ ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ, ಅವ್ರು
ಕೇಳ್ರಿ ಸ್ವಾಮಿ.
ಆಯ್ತು ಆಯ್ತು ಆಯ್ತು,
ಮಾತಾಡ್ಲಿ.
ಮಸೀದಿ
ಹೇಳಿ ಹೇಳಿ,
ಹಾ,
ಒಂದ್ಸಾಲಿ ಮಸೀದಿ
ಗೊತ್ತಾಗ್ಲಿ, ಜನಗಳಿಗೆ ಗೊತ್ತಾಗ್ಲಿ.
ಸರ್, ನಾವು ಉತ್ತರ
ಇದೀಗ್
ನೋ,
ಕೊಡ್ಬೇಕು ಸರ್.
ಬಿಟ್ರೆ
ಆಯ್ತು, ನೀವು ಉತ್ತರ ಕೊಡಿ, ಅವ್ರು ಫಸ್ಟ್
ನಾನ್
ಆಯ್ತು, ಹಾ ನೀವು ಹೇಳಿ.
ಮಾತಾಡ್ಕೊಳ್ಳಿ.
ನೋಡಿ, ಒಂದ್ಸಾಲಿ ಮಸೀದಿ ಮಾಡ್ಬಿಟ್ರೆ ಇಲ್ಲಿ ಅಲ್ಲ ಏಳನೇ ಇದು ಆಸ್ಮಾನ್ ಇದೆಲ್ಲ ಅದುವರೆಗೆ ಕನೆಕ್ಷನ್ ಇರುತ್ತೆ.
ಹ್ಮ್ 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 ಹಾಂ
ನಾವು ಅದು ಮಸೀದಿ ಅಂತ ಹೇಳೋದು.
ಹಾಂ
ನೀವು ರಾಮ ಮಂದಿರಕ್ಕೆ ನೀವು ಮಂದಿರ ಅಂತಾನೆ ಹೇಳಿ, ನಾವು ಮಸೀದಿ ಅಂತ ನಾವು ಹೇಳೋದು. ನಮ್ಮ ಜಾಗನ ಅಂತ, ನಮ್ಮ ಪ್ರಾಣ ತೆಗೆದ್ರೂ ನಮ್ಮ ನಮ್ಮ ಜಾಗ ಅಂತ ನಾವು ಹೇಳೋದು, ನಮ್ಮ ಜಾಗನೇ ಅಂತ ಹೇಳೋದು.
ಸಾದಿಕ್ ಪಾಷ ಅವರೇ, ಅದು ಭಾವನಾತ್ಮಕ ಅಲ್ವಾ? ಭಾವನಾತ್ಮಕ ನಂಬಿಕೆಗಳವೆಲ್ಲ ಕರೆಕ್ಟಾ?
ಇನ್ನೊಂದು ಮಧ್ಯೆ ಈಗ ನೋಡಿ, ನೀವು ಹೇಳ್ತಾ ಇದ್ದೀರಲ್ಲ, ಈ ಜಾಗ ನಾವು ಕಣ್ಣಿಂದ ನೋಡಿದೀವಲ್ಲ, ಅದೇ ನಾವು ವಿಶ್ವಾಸ ಮಾಡೋದು.
ಹಾ ಕರೆಕ್ಟು. ನೀವು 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 ಹೇಳ್ತಾರೆ ನಾನು ನಂಬ್ಕೊತೀನಿ, ಓಕೆ ಹಾ ಕರೆಕ್ಟ್.
ನಾವು ಕಾನೂನು ಅದೇ ವಿಶ್ವಾಸ ಮಾಡೋದು, ಕಾನೂನು ಅದೇ ವಿಶ್ವಾಸ ಮಾಡೋದು ಮಾಡೋದು ಮಾಡೋದು.
ಸಾದಿಕ್ ಪಾಷ ಅವರೇ, ನೀವು ಹೇಳ್ತಾ ಇರೋದು ಇದು ಭಾವನಾತ್ಮಕ ವಿಚಾರ, ನಿಮ್ಮ ಭಾವನಾತ್ಮಕ ನಂಬಿಕೆ.
ಈಗ ನಮ್ಮನ್ನು
ನೀವು ಹೇಳಿದ್ರಿ ಎಂಟು ಆಕಾಶ ಬಂದರೂ ಕೂಡ ಅದು ನಮ್ದು ಅಂತ, ಕರೆಕ್ಟ್ ಆಯ್ತು.
ನಾವು ನಮ್ಮದೇ ಅದು, ನಮ್ಮದೇ ಅದು, ಅದೇ.
ನಾನು ನಾನು ಅದೇ ಅಂಗಲ್ಗೆ ಬಂದ್ರೆ, ಈಗ ಶಿವಲಿಂಗ ಪೂಜೆ ಮಾಡ್ತಾ ಇದ್ರಲ್ಲ ಆವಾಗ ಹಿಂದೆ, ಅದೇ ನಂಬಿಕೆ ಕೂಡ ಹಿಂದೂಗಳಿಗೂ ಇರುತ್ತೆ ಅಲ್ವಾ?
ಹಾಂ
ನನ್ ನನ್ನ ದೇವರಲ್ಲಿದ್ದಾರೆ, ನಾವಲ್ಲಿ ನನ್ನ ನನ್ನ ನಾವೊಂದು ನಿಮಿಷ ಇರಿ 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 ಬಾಬ್ರಿ ಮ ನೀವು ಬಾಬ್ರಿ ಮಸೀದಿ ಹೋಗ್ತೀರಿ,
ಹಾಂ ಬಾಬರಿ ಮಸೀದ್ನಲ್ಲಿ ವಿಗ್ರಹಗಳು ಇಕ್ಕಿದ್ದು ಗೊತ್ತಿದ್ದಲ್ಲ. ವಿಗ್ರಹಗಳು ರಾತ್ರಿ ಬಂದು
ಈ ಕಡೆ ಈ ಕಡೆ ಬನ್ನಿ,
ನಾನು ಜ್ಞಾನವ್ಯಾಪಿ ಬಗ್ಗೆ ಹೇಳ್ತಾ ಇದ್ದೀನಿ,
ಇಕ್ಬಿಟ್ಟು ಬೆಳಿಗ್ಗೆ ಪೂಜೆ ಶುರು ಮಾಡಿದ್ದು
ಒಂದ್ ಐದು ಕಿಲೋಮೀಟರ್ ಈ ಕಡೆ ಬನ್ನಿ.
ನಾನು ಜ್ಞಾನವ್ಯಾಪಿ ಬಗ್ಗೆ ಹೇಳ್ತಾ ಇದ್ದೀನಿ.
ರಾಜೀವ್ ಗಾಂಧಿ ಮಾಡಿದ್ದು ಕೆಲಸ ಇದು.
ನೀವು ನೀವು ಯಾಕೆ ಅದನ್ನ ತಗೊಳ್ತಾ ಇಲ್ಲ?
ರಾಜೀವ್ ಗಾಂಧಿ ಓಪನ್ ಮಾಡಿಬಿಟ್ಟು ಪೂಜೆಗೆ ಅವಕಾಶ ಕೊಟ್ಟಿದ್ದು ರಾಜೀವ್ ಗಾಂಧಿ.
ಮತ್ತೆ ಅವ್ರಿಗೆ ಸಪೋರ್ಟ್ ಮಾಡಿದ್ರಲ್ಲ
ನಾನು ಜ್ಞಾನವ್ಯಾಪಿ
ರಾಜೀವ್ ಗಾಂಧಿ ಪೂಜೆಗೆ
ಸಪೋರ್ಟ್
ಬರ್ತೀರಲ್ಲ, ಅವ್ರಿಗೆ
ಅವಕಾಶ
ಮಾಡಿದ್ರಲ್ಲ,
ಬರ್ತೀರಲ್ಲ, ಬರ್ತೀರಲ್ಲ.
ಕೊಟ್ಬಿಟ್ಟು ಅಲ್ಲಿ ವಿಗ್ರಹಗಳು ಇಕ್ತಾರಲ್ಲ, ವಿಗ್ರಹಗಳು ಇಕ್ಬಿಟ್ಟು
ಸಪೋರ್ಟ್ ಮಾಡ್ರಲ್ಲ, ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಲ್ಲ,
ಕಾಂಗ್ರೆಸ್,
ಹಿಂದೂ ಬಾಂಧವ್ರಿಗೆ ಏನ್ ಹೇಳಿದ್ರು
ಅದೇ ಕಾಂಗ್ರೆಸ್ ಸಪೋರ್ಟ್ ಮಾಡಿದ್ರಲ್ಲ.
ರಾಜೀವ್ ಗಾಂಧಿ ನಿಮ್ಮ ಏಜೆಂಟು, ನಿಮ್ಮ ಕಾರ್ಪೊರೇಟರ್ ಕಂಪನಿ, ನಿಮ್ದು ಕಾರ್ಪೊರೇಟರ್ ಕಂಪನಿ ಇದೆಯಲ್ಲ, ಅದೇ ಕಾಂಗ್ರೆಸ್ ಮಾಡಿರೋದು.
ರಾಜೀವ್ ಗಾಂಧಿ, ನೀವು ಪೂಜೆ ಮಾಡಿ ಅಂತ ಹೇಳ್ಬಿಟ್ಟು ನಮ್ಮ ಮಸೀದಿ ಹೋಗಿದ್ದು. ಅದೇ ಅಜೆಂಡಾ ನಿಮ್ದು. ಕಾಂಗ್ರೆಸ್ ಏನ್ ಮಾಡಿತ್ತು ಅದೇ ಬಿಜೆಪಿ ಮಾಡ್ತಾರೆ.
ನಿಮ್ದು ಕಾರ್ಪೊರೇಟ್ ಕಂಪನಿನೇ
ಇದು ಒಂದು
ನಿಮ್ ಮೇಲೇನು ವಿಶ್ವಾಸ ಇಲ್ಲ
ಕಾಂಗ್ರೆಸ್.
ಅಲ್ಲಿ
ನಮ್ಗೆ,
ಒಂದ್ ನಿಮಿಷ ಒಂದ್ ನಿಮಿಷ.
ಅಲ್ಲಿ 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 ಲಿಂಗ ತಗೊಂಡೋಗಿಟ್ರ ಈಗ?
ಅವ್ರ ಮೇಲೇನು ವಿಶ್ವಾಸ ಇಲ್ಲ ನಮ್ಗೆ. ಆ ಇರ್ಬೋದು, ಇಕ್ಕಿರ್ಬೋದು ಆ ಕಾಲದಲ್ಲಿ, ಆ ಕಾಲದಲ್ಲಿ ಇರ್ಬೋದು, ಮಾಡಿರ್ಬೋದು, ಹಾ ಇರ್ಬೋದು.
ಆ ಲಿಂಗ ತಗೊಂಡೋಗಿ ಇಟ್ಟಿದ್ದ ಈಗ ಅದನ್ನ? ಹಾ, ಯಾವಾಗ ಯಾವಾಗ? ಮಸೀದಿಗಿಂತ ಮೊದಲು, ಮಸೀದಿ ಆಗಬೇಕಿದ್ರೆ ಮೊದಲು ಅಂದ್ರೆ ಈ ನಾನು ಕೇಳ್ತಾ ಇರೋದು ಇಟ್ರ ಅಂತಂದ್ರಲ್ಲ, ಈಗ ಹೋಗಿಟ್ರ?
ಏನೋ ಮಸೀದಿ ಮಸೀ ನೋಡಿ ನೋಡಿ ಸ್ವಾಮಿ, ನೀವು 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 ಉಲ್ಟಾ ಪುಲ್ಟಾ ಕೇಳ್ಬಿಟ್ಟು ನನ್ನನ್ನು ಇದು ಮಾಡಬೇಡಿ.
ನೋ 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 ನೋ.
ಅಲ್ಲ
ಮಸೀದಿ ಇದ್ರೆ ಅದು ಮಸೀದಿನೇ
ಹಾ, ಮತ್ತೆ
ಅಲ್ಲ ರೀ, ಲಿಂಗ ಇಟ್ಟಿದ್ದು
ನೋಡಿ. ಪ್ರಾಣ ಕೊಡ್ತೀವಿ
ಯಾವಾಗ ಯಾವಾಗ ಇಟ್ರು
ಮಸೀದಿ ಇದ್ದಿದ್ದು ಯಾವಾಗ
ಒಂದ್ ಇಂಚ್ ಜಾಗ ಕೊಡಲ್ಲ,
ಲಿಂಗ? ಯಾವಾಗ ಇಟ್ರು? ಆ
ಯಾವಾಗ ಇಟ್ರು ಲಿಂಗ?
ಪ್ರಾಣ ಕೊಡ್ತೀವಿ ಒಂದ್ ಜಾಗ ಕೊಡಲ್ಲ.
ಕೆತ್ತನೆ ಯಾವಾಗ ಮಾಡಿದ್ರು? ನೋ ನೋ, ಆ ಕೆತ್ತನೆ ಯಾವಾಗ
ಒಂದು
ಇಟ್ರು ಸ್ವರ್ಣಗೌರಿ ಯಾವಾಗ ಇಟ್ರು?
ಮಾಡಿದ್ರು?
ಲಿಂಗ ಯಾವಾಗ ಇಟ್ರು? ಗಣೇಶನ್ ಯಾವಾಗ ಇಟ್ರು?
ಕಾನೂನು ಪ್ರಕಾರ ನಾವು ಫೈಟ್ ಮಾಡ್ತೀವಿ,
ಗೌರಿನ ಯಾವಾಗ ಇಟ್ರು?
ಸರ್, ನಾ ರಿಪ್ಲೈ ಮಾಡ್ಬೇಕು
ಕಾನೂನು ಪ್ರಕಾರ ಫೈಟ್ ಮಾಡ್ತೀವಿ ನಾವು.
ಓಕೆ, ಆಯ್ತು, ಓಕೆ, ಆಯ್ತು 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 ಆಯ್ತು.
ಏನ್ ಮಾಡ್ತೀರಿ? ಫೈಟ್ ಮಾಡಿ, ಕಾನೂನು ಪ್ರಕಾರ ಫೈಟ್
ಯದುಕುಮಾರ್ ಯದುಕುಮಾರ್ ಅವ್ರು ಹೇಳಿ.
ಸರ್. ಅವ್ರು ಹೇಳ್ತಾರೆ
ಮಾಡೋರು ಕೂಗಿ ಯಾಕಾಡ್ತೀರಿ?
ಓಕೆ ಓಕೆ, ಒಂದು ನಿಮಿಷ ರೀ, ಮಾತಾಡಿ.
ಇಡೀ ಭಾರತನ ಉತ್ಖನನ ಮಾಡ್ಬಿಟ್ಟು ಏನಾದ್ರೂ ಒಂದು ಸಿಗುತ್ತೆ ಅಂತ. ಹೌದ್ರಿ, ಇಲ್ಲಿ ಉತ್ಖನನ ಮಾಡಿದ್ರೆ ಪ್ರತಿಯೊಂದ್ರಲ್ಲೂ ಒಂದು ಕುರುಹು ಸಿಗುತ್ತೆ. ಯಾಕೆ ಅಂದ್ರೆ ಇದು ನಮ್ದು ಪುಣ್ಯ ಭೂಮಿ, ಇದು ನಮ್ದು ಧರ್ಮ ಭೂಮಿ, ಇದು ನಮ್ದು ಕರ್ಮ ಭೂಮಿ. ಇವತ್ತರಿಂದಲ್ಲ ರೀ ಇದು, ಸತ್ಯಯುಗ ಇದೆ, ದ್ವಾಪರ ಯುಗ ಇದೆ, ತ್ರೇತಾಯುಗ ಇದೆ. ಯುಗಗಳು ಯುಗಗಳು ಏಳನೇ ಶತಮಾನದಿಂದ ಬಂದಿದ್ದಲ್ಲ ನಮ್ದು, ಏಳನೇ ಶತಮಾನದಿಂದ ಅಲ್ಲ ಬಂದಿದ್ದು ನಮ್ದು, ಇದು ಯುಗ ಯುಗಗಳಿಂದ ಬಂದಿದ್ದಂಥದ್ದು.
ಹ್ಮ್ ಹ್ಮ್
ಇಲ್ಲಿ ನಾವು ಕೇಳ್ತಾ ಇರೋಂಥದ್ದು ನಮ್ಮ ಪುಣ್ಯ ಭೂಮಿಯಲ್ಲಿ ಏಳನೇ ಶತಮಾನದಿಂದ ಬೇರೆ ಕಡೆಯಿಂದ ಬಂದಿದ್ದಲ್ಲ ರೀ. ಇವ್ರು ಹೇಳ್ತಾರೆ ಒಂದು ಸತಿ ಮಾಡ್ಬಿಟ್ರೆ ಸೌದಿ ಅರೇಬಿಯಾದಲ್ಲಿ ಎಷ್ಟು ಕೆಡವುದ್ರು ಅಂತ ಅಂದ್ಬಿಟ್ಟು ಒಂದು ಲೆಕ್ಕ ಅವ್ರು ಪಾಪ ಇಲ್ಲ ಅಂತ ಕಾಣುತ್ತೆ, ಕೊಡ್ಬೇಕು. ಇದೇ ಇಂಡೋನೇಷ್ಯಾದಲ್ಲಿ ಒಂದು ಮುಸ್ಲಿಮ್ಸ್ ಕಂಟ್ರಿ ಆಗಿರುವಂತದ್ರಲ್ಲಿ ಗರುಡ ಏರ್ಲೈನ್ಸ್ ಗಣಪತಿ ಅವರ ಒಂದು ಏನಂತ ನೋಟಿನ ಮೇಲೆ ಪ್ರಿಂಟ್ ಮಾಡಿರುವಂತದ್ದು. ಇವತ್ತು ವರ್ಷಕ್ಕೊಂದ್ಸತಿ ರಾಮಾಯಣ ಪಾಯಣ ಆಗ್ತಾರೆ. ಅವರಲ್ಲಿ ಹೇಳ್ತಾರೆ ನಮ್ಮ ಪೂರ್ವಜರು ಹಿಂದೂಗಳು, ಅದು ವಿಶಾಲತೆ ರೀತಿಯಲ್ಲಿ ನಿಮಗೆ ಧೈರ್ಯವಿದ್ರೆ ನೀವು ಬಂದ್ಬಿಟ್ಟು ಹೇಳಿದ್ರಿ ರಾಜೀವ್, ಅದೇ ರಾಜೀವ್ ಗಾಂಧಿ ಹೇಳಿದಂತಂದ್ರೆ ತೊಂಬತ್ತೊಂದರಲ್ಲಿ ಮತ್ತೆ ಕಾಂಗ್ರೆಸ್ಗೆ ಕೊಟ್ರಲ್ರಿ ನೀವು, ನಾಚಿಕೆ ಆಗ್ಬೇಕು ನಿಮ್ಗೆ, ಮತ್ತೆ ನಾಚಿಕೆ ಆಗ್ಬೇಕು. ಅದೇ ಎರಡ್ ಸಾವಿರದ ನಾಲ್ಕರಿಂದ ಎರಡ್ ಸಾವಿರದ ಹದಿನಾಲ್ಕರವರೆಗೂ ಮತ್ತೆ ದೇಶ ನುಡಿಕೊಳ್ಳ ದೇಶದ ಜೊತೆಗೆ ದೇಶದ ಜೊತೆಗೆ ಬನ್ನಿ, ದೇಶದ ಜೊತೆಗಿರಿ, ದೇಶದ ಜನರ ಜೊತೆಗೆ ಬನ್ನಿ. ಬರೀ ಕಾಂಗ್ರೆಸ್ಸಿನ ಒಂದು ಇದ್ರಲ್ಲಿ ಇರ್ಬೇಡಿ. ಒಬ್ಬ ಕಾಂಗ್ರೆಸ್ಸಿನ ನಾಯಕ ಹೇಳ್ತಾನೆ ನಾವೊಂದು ಮುಸ್ಲಿಂ ಪಾರ್ಟಿ ಅಂತ, ನೀವು ಅವ್ರಿಗೆ ಓಟ್ ಎಲ್ಲ ನೀವೇನ್ ಮಾರ್ಕೊಂಡ್ಬಿಟ್ಟಿದ್ದೀರೇನ್ರಿ? ನೀವು ಮಾರಿದೀರ ನೀವು? ಇಲ್ಲ ಅಲ್ವಾ?
ಬಿಡಿ ಬಿಡಿ ಆ ವಿಚಾರ, ಅದು ಓಟು ಅವ್ರವ್ರ ಇಷ್ಟ, ಯಾರಿಗೆ ಹಾಕ್ಬೇಕು ಅನ್ನೋದು ಅವ್ರ ಇಷ್ಟ, ಅದು ಬೇರೆ ವಿಚಾರ.
ಇಲ್ಲ ಅಲ್ವಾ ಅಂತಲ್ಲಿ ನಾ ಹೇಳ್ತಾರಂತೆ ಸರ್. ಮತ್ತೆ ಅವ್ರು ಹೇಳಿದ್ರು ಸರ್, ಅವ್ರು ಹೇಳು ಅವರೇ ಹೇಳಿದ್ರು
ಬಟ್ ನಾವು ಹಾ.
ನಿಮಿಷ ರೀ.
ಅವರೇ ಹೇಳಿದ್ರು ಸರ್ ನಾವು ಕಾಂಗ್ರೆಸ್ಗೆ.
ನೋಡಿ, ನಾನು ಒಂದು ಮಾತು ಮೊನ್ನೆ ಮೊನ್ನೆ.